ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ಗುರು ಸಾರ್ವಭೌಮರಿಂದ ರಚಿತವಾದ ರಾಮಚಾರಿತ್ರ್ಯ ಮಂಜರಿಯ ಚಿಂತನೆಯ ಸರಣಿಯಲ್ಲಿ ಈ ಒಂದು ಉಪನ್ಯಾಸದ ಕಾರ್ಯಕ್ರಮ ಏನಿದೆ ಇವತ್ತಿನ ದಿನ, ಅದು ರಾಮದೇವರಿಗೂ ಹನುಮಂತ ದೇವರಿಗೂ ಆಗತಕ್ಕಂತಹ ಭೇಟಿಯ ಸಂದರ್ಭವನ್ನು ತಿಳಿಸ್ತಕ್ಕಂಥದ್ದಾಗಿದೆ. ರಾಘವೇಂದ್ರ ಸ್ವಾಮಿಗಳವರು ಆ ಎಲ್ಲ ವಿಷಯವನ್ನು ಕೂಡ ಒಂದು ಶ್ಲೋಕದಲ್ಲಿ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ಪಂಪಾತೀರಂ ಸಗಚ್ಛನ್ ಇಹ ಕೃತವಸತಿರ್ಭಕ್ತಿತುಷ್ಟಶಬರ್ಯೈ ದತ್ವಾ ಮುಕ್ತಿಂ ಪ್ರಕುರ್ವನ್ ಹನುಮತ ಉದಿತಂ ಪ್ರಾಪ್ತ ಸುಗ್ರೀವ ಸಖ್ಯಃ ಸಪ್ತಚ್ಛಿತ್ವಾಥ ತಾಲಾನ್ ವಿಧಿವರ ಬಲಿನೋ ವಾಲಿಭಿತ್ ಸೂರ್ಯಸೂನುಂ ಕುರ್ವಾಣೋ ರಾಜ್ಯಪಾಲಂ ಸಮವತು ನಿವಸತ್ ಮಾಲ್ಯವತ್ ಕಂದರೇ ಸೌ. ಶಬರಿಗೆ ಮೋಕ್ಷವನ್ನು ಕೊಟ್ಟ, ಹನುಮಂತನ ಮಾತಿನಂತೆ ಸುಗ್ರೀವನ ಸಖ್ಯವನ್ನು ಬೆಳೆಸಿದ, ವಾಲಿಯನ್ನ ಸಂಹಾರ ಮಾಡಿದ, ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದ. ಇಷ್ಟು ಕಥಾಭಾಗ. ಇದರ ಅವಾಂತರ ಕಥೆಗಳಂತೆ ನೋಡ್ತಕ್ಕಂತಹ ಅನೇಕ ವಿಚಾರಗಳನ್ನು ಕೂಡ ಸಂಗ್ರಹ ಮಾಡಿ ರಾಘವೇಂದ್ರ ಸ್ವಾಮಿಗಳವರು ಎಲ್ಲವನ್ನು ಕೊಡ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಹೇಳಿದರು ಪಂಪಾತೀರಂ ಸಗಚ್ಛನ್ ಎನ್ನುವ ಮಾತಿನಿಂದ ರಾಮಚಂದ್ರ ಪ್ರಭು ಪಂಪಾತೀರದ ಕಡೆಗೆ ಹೋಗುವ ಸಂದರ್ಭದಲ್ಲಿ ಆ ಮತಂಗ ಮುನಿಗಳ ಆಶ್ರಮದ ಸಮೀಪದಲ್ಲಿ ಪಂಪಾಯಾಹ ಅಂದರೆ ಪಂಪ ಪಂಪಾ ಸರೋವರ, ಪಂಪಾ ನದಿ ಅಂತ ನಾವೇನು ಕರಿತೇವೆ, ಹಂಪೆ ಅಂತ ಕರಿತೇವೆ. ಅದಕ್ಕೆ ವಾದಿರಾಜರಂತಾರೆ, ಪಂಪಾ ಅಂತ ಹೆಸರು ಹೇಳಿಬಿಟ್ರೆ ಸಾಕಂತ. ಪಾಪಂ ಅನ್ನುವುದನ್ನು ಉಲ್ಟಪಲ್ಟ ಮಾಡಿ, ಪಾಪಂ ಅನ್ನುವುದನ್ನು ಒಂದು ಕಡೆಯಲ್ಲಿ ಬರೆದು ಅದನ್ನು ಉಲ್ಟಾ ಬರೆದಾಗ ಪಂಪಾ ಅಂತ ಆಗ್ತದೆ. ಅಂದರೆ ಯಾವ ಕ್ಷೇತ್ರವದನ್ನು ಹೆಸರು ಹೇಳಿದರೇನೆ ನಮ್ಮ ಪಾಪಗಳೇ ಉಲ್ಟಾ ಪಲ್ಟಾ ಆಗಿ ಚಚ್ಚಿ ಹೋಗ್ತಕ್ಕಂಥದ್ದಾಗುತ್ತೋ ಅಂತಹ ಅದ್ಭುತವಾಗಿರತಕ್ಕಂತಹ ಕ್ಷೇತ್ರ ಪಂಪಾ ಕ್ಷೇತ್ರ.
ಅಂತಂದರೆ ಆ ಪಂಪಾ ಕ್ಷೇತ್ರದ ಕಡೆಗೆ ರಾಮಚಂದ್ರ ದೇವರು ಹೊರಟಿದ್ದಾರೆ. ಅಲ್ಲಿ ವಾಸ ಮಾಡಿಕೊಂಡಿರತಕ್ಕಂತಹ ಶಬರಿಗೆ ಅನುಗ್ರಹ ಮಾಡಬೇಕಾಗಿದೆ. ಆ ಶಬರಿ ಎಂಥವಳು ಅಂದರೆ, ವ್ಯಾಖ್ಯಾನಕಾರರು ಬರೀತಾರೆಲ್ಲ, ತಾತ್ಪರ್ಯ ನಿರ್ಣಯದ ಅನುಸಾರವಾಗಿಯೇ ವ್ಯಾಖ್ಯಾನದಲ್ಲಿ ತೋರಿಸಿದ್ದು ಉಂಟು. ಆಕೆ ಸಾಕ್ಷಾತ್ ಒಬ್ಬ ಅಪ್ಸರಾಸ್ತ್ರೀ. ಇಂದ್ರದೇವರ ಸಭೆಯಲ್ಲಿ ಸ್ವಲ್ಪ ತನ್ನ ಸೌಂದರ್ಯದ ದರ್ಪವನ್ನು ತೋರಿದ್ದರಿಂದ ಶಚಿಯಿಂದ ಶಪ್ತಳಾಗಿ ಬಂದಿರತಕ್ಕಂತಹ ಒಬ್ಬ ಅಪ್ಸರಾಸ್ತ್ರೀ. ಅವಳನ್ನು ಉದ್ಧಾರ ಮಾಡಬೇಕಾಗಿದೆ. ಆದ್ದರಿಂದ ಶಬರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ರಾಮದೇವರು ಬಂದರು. ಆಕೆ ತಿಂದಿಟ್ಟ ಒಂದು ಗೊಂಚಲಿನ ಹಣ್ಣಿನ ಒಂದು ಭಾಗವನ್ನು, ಅಂದರೆ ಒಂದು ದೊಡ್ಡ ಬಾಳೆಹಣ್ಣಿನ ಗೊಂಚಿನಲ್ಲಿ ಹನ್ನೆರಡು ಬಾಳೆಹಣ್ಣಿತ್ತು ಅಂತಂದರೆ ಒಂದು ಬಾಳೆಹಣ್ಣನ್ನು ತಿಂದು ನೋಡಿದ್ದಾಳೆ, ಇನ್ನೊಂದು ಬಾಳೆಹಣ್ಣನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ದಾಳೆ. ಅದು ಭಕ್ತಿಯಿಂದ, ಭಕ್ತರು ಭಕ್ತಿಯಿಂದ ಸಮರ್ಪಣೆ ಮಾಡಿದಾಗ ಒಂದು ವೇಳೆ ಅದು ಅಧರ್ಮದಂತೆ ತೋರಿದರೂ ಕೂಡ ಭಗವಂತ ಧರ್ಮದಂತೆ ಅದನ್ನು ಸ್ವೀಕಾರ ಮಾಡುತ್ತಾನೆ ಅನ್ನುವುದನ್ನು ತೋರಿಸುವುದಕ್ಕೋಸ್ಕರ, ಯಾಕೆಂದರೆ ಆ ಆ ಭಕ್ತಿಗೆ ಅಲ್ಲಿ ಪ್ರಧಾನವಾಗಿ ಕಾಣತಕ್ಕಂಥದ್ದಾಗತ್ತೆ. ಹಾಗೆ ಶಬರಿಗೆ ಅನುಗ್ರಹ ಮಾಡಬೇಕು ಅಂತ ಭಗವಂತ ಏನು ಮಾಡಿದ, ಅದನ್ನು ಸ್ವೀಕಾರ ಮಾಡಿದ. ಅದಕ್ಕೆ ಹೇಳಿದರು, ಪಂಪಾತೀರಂ ಸಗಚ್ಛನ್, ಹೊರಡುವ ಸಂದರ್ಭದಲ್ಲಿ, ಅಂದರೆ ಪಂಪಾತೀರಕ್ಕೆ ಹೊರಡುವ ಕಾಲದಲ್ಲಿ, ಇಹಕೃತ ವಸತಿರ್ಭಕ್ತಿ ತುಷ್ಟ ಶಬರ್ಯೈ, ಭಕ್ತಿಯಿಂದ ತುಷ್ಟನಾಗಿರ್ತಕ್ಕಂತಹ, ಅಂದರೆ ಶಬರಿಯ ಭಕ್ತಿಯಿಂದ ತುಷ್ಟನಾದ ಭಗವಂತ ಅವಳಿಗೆ ಮುಕ್ತಿಂ ದತ್ವಾ, ಮೋಕ್ಷವನ್ನು ಕೊಟ್ಟ, ಕರುಣಿಸಿದ. ಹನುಮತ ಉದಿತಂ ಪ್ರಾಪ್ತ ಸುಗ್ರೀವ ಸಖ್ಯ, ದಾರಿಯಲ್ಲಿ ಹೋಗುವಾಗ ಈ ಕಪಿಗಳೆಲ್ಲರಿಗೂ ಕೂಡ, ಯಾಕಂದರೆ ಅದು ಕಪಿಗಳು ವಾಸ ಮಾಡತಕ್ಕಂತಹ ಜಾಗ ಆ ಪಂಪಾ ಕ್ಷೇತ್ರ. ಆ ಕಪ ಕಪಿಗಳೆಲ್ಲ ನೋಡಿದರು, ಇದೇನಿದು, ಯಾರೋ ಒಬ್ಬ ಬರ್ತಾ ಇದ್ದಾರಲ್ಲ, ಅದು ಬಿಲ್ಲು ಬಾಣವನ್ನು ಧಾರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತ ಹೆದರಿಕೆ ಉಂಟಾಯಿತು ಅವರಿಗೆ. ಅಲ್ಲಿ ವಾಲಿ ಮತ್ತು ಸುಗ್ರೀವರು ಅಂತ ಇಬ್ಬರಿದ್ದರು. ಸುಗ್ರೀವ ವಾಲಿ, ವಾಲಿ ಅಣ್ಣ, ಸುಗ್ರೀವ ತಮ್ಮ. ಇವರು ಯಾರು ಅನ್ನುವುದನ್ನು ಸಂಗ್ರಹ ರಾಮಾಯಣ ನಮಗೆ ಹೇಳ್ತದೆ. ಅದರ ಹಿನ್ನೆಲೆಯನ್ನು ಸ್ವಲ್ಪ ನೋಡುವುದಾದರೆ, ಯಾಕಂದರೆ ಸಂಗ್ರಹ ರಾಮಾಯಣದಲ್ಲಿ ಹೇಳಿದ್ದನ್ನೇ ರಾಯರಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರಾದ್ದರಿಂದ ಈ ಹಿನ್ನೆಲೆಯನ್ನೇ ಪ್ರಾಪ್ತ ಸುಗ್ರೀವ ಸಖ್ಯ ವಾಲಿಭಿತ್ ಅನ್ನುವ ಮಾತುಗಳಿಂದ ವಾಲಿ ಮತ್ತು ಸುಗ್ರೀವರ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ ರಾಯರು. ಈ ವಾಲಿ ಮತ್ತು ಸುಗ್ರೀವರು ಯಾರು ಅಂದರೆ, ಬ್ರಹ್ಮದೇವರ ಕಣ್ಣುಗಳ ಹನಿಯಿಂದ ಒಬ್ಬ ರಾಜ ಹುಟ್ಟಿದ, ಒಬ್ಬ ಗಂಧರ್ವ ರಾಜ, ಒಬ್ಬ ಕಪಿರಾಜ, ಆತನೇ ವೃಕ್ಷರಾಜ ಅಂತ ಕರೆದರು. ಆ ವೃಕ್ಷರಾಜ ಏನು ಮಾಡಿದ, ಒಮ್ಮೆ ಸತ್ಯಲೋಕದಲ್ಲಿ ಪ್ರಯಾಣ ಮಾಡುವಾಗ ಒಂದು ಯಾವುದೋ ಸರೋವರವನ್ನು ನೋಡಿ ಸ್ನಾನ ಮಾಡಬೇಕು ಅಂತ ಮಿಂದ. ಅದರಲ್ಲಿ ಮೇಲೆ ಎದ್ದೇಳ್ತಾನೆ, ಮೀಯುವಾಗ ವೃಕ್ಷರಾಜನಾಗಿದ್ದ, ಎದ್ದೇಳುವಾಗ ಹೆಣ್ಣಾದ, ವೃಕ್ಷರಾಜ ಸ್ತ್ರೀಯಾದ, ಸುಂದರವಾದ, ಯಾಕಂದರೆ ಅಪ್ಸರೆ ಆದ, ಅದು ಅಪ್ಸರಸರಸ್ ಅಪ್ಸರಸರಸ್ಸದು ಅಂದರೆ ಅಲ್ಲಿ ಯಾರು ಅಪ್ಸರೆಯರಿಗೂ ರೂಪವನ್ನು ಕೊಡ್ತಕ್ಕಂತಹ ಸರಸ್ಸು. ಅಲ್ಲಿ ಮುಳುಗಿದ್ದ ಮತ್ತು ಅಪ್ಸರೆ ಆದ. ಆ ಅಪ್ಸರೆ ಆದಾಗ ದಿವ್ಯವಾಗಿರ್ತಕ್ಕಂತಹ ಸೌಂದರ್ಯ ಬಂತು ಆತನಿಗೆ. ಅದನ್ನು ಇಂದ್ರದೇವರು ನೋಡಿದರು. ಇಂದ್ರದೇವರು ನೋಡಿ ಮೊಟ್ಟ ಮೊದಲು ನೋಡಿದವರು ಇಂದ್ರದೇವರು. ಇಂದ್ರದೇವರು ಗಮನಿಸಿ ಏನು ಮಾಡಿದರು, ಹತ್ತಿರ ಬಂದರು. ಅದೇ ಸಂದರ್ಭದಲ್ಲಿ ಸೂರ್ಯನೂ ಗಮನಿಸಿದ. ಸೂರ್ಯ ಮತ್ತು ಇಂದ್ರ ಇಬ್ಬರೂ ಕೂಡ ಯುಗಪತ್ ಅಂತಾರೆ ವಿಶ್ವಪತಿ ತೀರ್ಥರು ಸಂಗ್ರಹ ರಾಮಾಯಣ ವ್ಯಾಖ್ಯಾನದಲ್ಲಿ. ಯುಗಪತ್ ಅಟ್ ಎ ಟೈಮ್ ಅಂತಾರಲ್ಲ, ಹಾಗೆ ಇಬ್ಬರೂ ಕೂಡ ಹಸ್ತವನ್ನು ಲಾಘವ ಮಾಡಿದರು, ಹಸ್ತವನ್ನು ಹಿಡಿದರು. ಆ ಮೈಥುನವನ್ನು ಮಾಡಿದಾಗ, ಅಂದರೆ ಹಸ್ತವನ್ನು ಲಾಘವ ಮಾಡುವುದೇ ಒಂದು ರೀತಿಯಲ್ಲಿ ಮೈಥುನವನ್ನು ಮಾಡಿದಾಗ ಇಂದ್ರದೇವರ ವೀರ್ಯ ಆ ಈ ಸ್ತ್ರೀ ಏನಿದ್ದಾಳಲ್ಲ, ವೃಕ್ಷರಾಜ ಎನ್ನುವ ಸ್ತ್ರೀ, ವೃಕ್ಷರಾಜನೇ ಸ್ತ್ರೀಯಾಗಿ ಮಾರ್ಪಾಡಾಗಿದ್ದು, ಆತನ ಶಿರಸ್ಸಿನಲ್ಲಿರ್ತಕ್ಕಂತಹ ಕೂದಲಿನ ಮೇಲೆ ಬಿತ್ತು. ಅದು ವಾಲ ಅಂತ ಕರೀತಾರೆ. ಆ ವಾಲದ ಮೇಲೆ ಬಿದ್ದಿದ್ದರಿಂದ ವಾಲಿಯಾಗಿ ಅವನು ಹುಟ್ಟತಕ್ಕಂಥವನಾದ. ಅಂದರೆ ಅರ್ಜುನನ್ ಇದು ಇಂದ್ರದೇವರೇ ಅವರ ಒಂದು ಅಂಶದಿಂದ ವಾಲಿಯಾಗಿ ಬಂದರು. ಸೂರ್ಯ ಏನು ಮಾಡಿದ, ಅದೇ ಸಂದರ್ಭದಲ್ಲಿ ವೀರ್ಯವನ್ನು ಉತ್ಸರ್ಜನೆ ಮಾಡಿದಾಗ ಕಂಠದ ಮೇಲೆ ಬಿತ್ತದು. ತಲೆಯಲ್ಲಿ ಶಿರಸ್ಸಿನ ಮೇಲೆ ಕೂದಲಿನ ಮೇಲೆ ಬಿದ್ದಿದ್ದು ಒಂದು ವೀರ್ಯ, ಅದು ಇಂದ್ರನ ವೀರ್ಯ. ಸೂರ್ಯನ ವೀರ ವೀರ್ಯ ಕಂಠದ ಮೇಲೆ ಬಿತ್ತು. ಬಿದ್ದಿದ್ದರಿಂದ ಅವನು ಸುಗ್ರೀವನಾದ. ಗ್ರೀವ ಅಂದರೆ ವಾಲದ ಮೇಲೆ ಬಿದ್ದಿದ್ದರಿಂದ ವಾಲಿಯಾದ. ಗ್ರೀವ ಅಂದರೆ ಕಂಠ ಸಂಸ್ಕೃತದಲ್ಲಿ. ಗ್ರೀವದ ಮೇಲೆ ಬಿದ್ದಿದ್ದ ಗ್ರೀವಾದ ಮೇಲೆ ಬಿದ್ದು ಸುಗ್ರೀವನಾದ. ಅದರ ಸುಗ್ರೀವ ಮತ್ತು ವಾಲಿಗಳ ಉತ್ಪತ್ತಿ ಹೀಗಾಯಿತು. ಅದಾದ ಮೇಲೆ ಏನು ಮಾಡಿದ, ಬ್ರಹ್ಮದೇವರು ನೋಡಿದರು, ಅಯ್ಯೋ ವೃಕ್ಷರಾಜನಿಗಿಂಥ ಪರಿಸ್ಥಿತಿ ಬಂತಲ್ಲ, ವೃಕ್ಷರಾಜ ನಮ್ಕಂದ್ರೆ ನನ್ನ ಮಗ, ಬ್ರಹ್ಮದೇವರ ಮಗ ಆತ, ಯೋಚನೆ ಮಾಡಬೇಡ, ನಿನಗೆ ಮತ್ತೆ ಆ ವಿಶೇಷವಾಗಿರ್ತಕ್ಕಂತಹ ಕಪಿಯಾಗುವ ಯೋಗವನ್ನು ಕೊಡುತ್ತೇನೆ, ಇಲ್ಲೊಂದು ಸರೋವರ ಇದೆ, ಅಲ್ಲಿ ಮತ್ತೆ ಮೀ ಅಂತ ಇನ್ನೊಂದು ಸರೋವರವನ್ನು ತೋರಿಸಿ ಅಲ್ಲಿ ಮೀಯುವಂತೆ ಮಾಡಿ ಅವನಿಗೆ ಕಪಿಯ ಕಪಿಯನ್ನಾಗಿ ಪರಿವರ್ತಿಸಿದ. ಆ ವೃಕ್ಷರಾಜನಿಗೂ ಈ ಇಬ್ಬರು ಮಕ್ಕಳಿಗೂ ಕರೆದುಕೊಂಡು ಹೋಗಿ ಬ್ರಹ್ಮದೇವರು ವಿಶ್ವಕರ್ಮನಿಂದ ನಿರ್ಮಿತವಾಗಿರತಕ್ಕಂತಹ ಪಂಪಾಕ್ಷೇತ್ರಕ್ಕೆ ಕರೆದುಕೊಂಡು ಹೋದ. ಆ ವಿಶ್ವಕರ್ಮ ನಿರ್ಮಿತವಾಗಿರತಕ್ಕಂತಹ ಪಂಪಾಕ್ಷೇತ್ರದಲ್ಲಿ ಇವರನ್ನು ಪಟ್ಟಾಭಿಷೇಕ ಮಾಡಿ, ವೃಕ್ಷರಾಜನನ್ನು ಪಟ್ಟಾಭಿಷೇಕ ಮಾಡಿ ಬ್ರಹ್ಮದೇವರು ಇಲ್ಲೇ ನೀವು ವಾಸ ಮಾಡಿಕೊಂಡು ಇರಿ ಅಂತಂದ. ಅದೇ ಸಂದರ್ಭದಲ್ಲಿ ಸುಗ್ರೀವ ವಾಯುದೇವರಲ್ಲಿ ಪ್ರಾರ್ಥನೆ ಮಾಡಿದ, ಸ್ವಾಮಿ ವಾಯುದೇವ, ನನ್ನ ಮಗ ನಿನ್ನ ಸ್ನೇಹಿತನನ್ನಾಗಿ ಮಾಡಿಕೋ, ಅಂದರೆ ನೀನು ಮಗನ ಹನುಮಂತನಾಗಿ ಬಂದಾಗ ಆಯಿತಾ, ನಿನ್ನ ಸ್ನೇಹಿತನನ್ನಾಗಿ ನಮ್ಮ ಸುಗ್ರೀವ ಸುಗ್ರೀವನನ್ನು ಮಾಡಿಕೋ ಅಂತ ಹೇಳಿದ್ದ. ಈ ಹಿನ್ನೆಲೆಯಲ್ಲಿ ಸುಗ್ರೀವನ ಸ್ನೇಹಿತನಾದ ಹನುಮಂತ. ಇಷ್ಟು ಹಿನ್ನೆಲೆಯನ್ನು ಸಂಗ್ರಹ ರಾಮಾಯಣ ನಮಗೆ ಕೊಡ್ತದೆ. ಅಂದರೆ ವಿಶ್ವಪತಿ ತೀರ್ಥರು ಕೊಡ್ತಾರೆ ಸಂಗ್ರಹ ರಾಮಾಯಣದ ವ್ಯಾಖ್ಯಾನದಲ್ಲಿ. ಈ ಹಿನ್ನೆಲೆಯಲ್ಲಿ ಹನುಮತ ಉದಿತಂ ಪ್ರಾಪ್ತ ಸುಗ್ರೀವ ಸಖ್ಯ. ಈ ಕಪಿಗಳೆಲ್ಲ ಹೆದರಿಕೊಂಡ್ರು. ಆ ವಾಲಿ ಮತ್ತು ಸುಗ್ರೀವರು ಇರ್ತಕ್ಕಂಥ ಜಾಗ ಅದು, ಕಪಿಗಳೆಲ್ಲ ಅಲ್ಲಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಹೆದರಿಕೊಂಡ್ರು. ಹನುಮಂತಂದ ಯೋಚನೆ ಮಾಡಬೇಡಿ, ನಾನು ಮಾತನಾಡಿಸಿಕೊಂಡು ಬರ್ತೇನೆ ಅಂತಂದ. ಹನುಮಂತ ದೇವರು ಯತಿವೇಷವನ್ನು ಧಾರಣೆ ಮಾಡಿಕೊಂಡು ಬಂದಿದ್ದಾರೆ. ಯಾರು ಅಂತ ಕೇಳ್ತಾನೆ ರಾಮಚಂದ್ರ. ಸ್ವಾಮಿ, ನಾನು ಸುಗ್ರೀವನ ಸ್ನೇಹಿತ, ನಿನ್ನ ಭಕ್ತ ಅಂತ ಹೇಳಿಕೊಂಡ ಹನುಮಂತ. ಆಗ ಹನುಮಂತನ ಮಾತನಾಡುವ ಮಾತುಗಳನ್ನು ನೋಡಿ ರಾಮದೇವರಂತಾರ ಲಕ್ಷ್ಮಣನಿಗೆ, ಲಕ್ಷ್ಮಣ ನೋಡು ಆತನ ಮಾತುಗಳನ್ನು, ಆಯಿತಾ, ಕಿಂಚಿದ ಅಪಶಬ್ದ ಇವಾಗಿಲ್ಲ ಅಂತ. ಅವನ ಮಾತಿನಲ್ಲಿ ಸ್ವಲ್ಪನಾರು ನಿನಗೆ ವ್ಯಾಕರಣದ ದೋಷಗಳು, ನಾವು ಮಾತನಾಡುವಾಗ ಎಷ್ಟೋ ದೋಷಗಳು ಬರ್ತದೆ, ನಮಗೆ ಗೊತ್ತೇ ಇಲ್ಲ, ಎಂಥವರೇ ಆಗಲಿ. ಆದರೆ ಆತನ ಮಾತುಗಳಲ್ಲಿ ದೋಷ ಲೇಷವೂ ಇಲ್ಲ ಅಂತನಬೇಕಾದರೆ ಆ ಮಹಾತ್ಮ ಎಂಥವನು? ಆದ್ದರಿಂದ ಮಹಾವ್ಯಾಕರಣಾಂಬೋಧಿ ಎನ್ನುವಂತೆ ಅದ್ಭುತವಾಗಿರ್ತಕ್ಕಂತಹ ಆ ವ್ಯಾಕರಣ ಶಾಸ್ತ್ರವನ್ನು ಸೂರ್ಯನಾರಾಯಣನಲ್ಲಿ ಅಧ್ಯಯನ ಮಾಡಿರ್ತಕ್ಕಂತಹ ಮಹಾನುಭಾವ ಈ ವಾಯುದೇವ ಹನುಮಂತ ಅಂತ ರಾಮದೇವರು ಲಕ್ಷ್ಮಣನಿಗೆ ಪರಿಚಯ ಮಾಡಿಸಿಕೊಡ್ತಾರೆ. ಹೀಗೆ ಹನುಮಂತ ಮತ್ತು ರಾಮದೇವರ ಒಂದು ಭೇಟಿಯಾಯಿತು. ಆ ಹನುಮಂತ ದೇವರು ರಾಮ ಲಕ್ಷ್ಮಣರನ್ನ ಭುಜದ ಮೇಲೆ ಕೂಡಿಸಿಕೊಂಡು ಹೋಗ್ತಾರೆ ಸುಗ್ರೀವನ ಹತ್ತಿರ. ರಾಮದೇವರು ಸ್ವಲ್ಪ ಮಂದಹಾಸವನ್ನು ಮಾಡ್ತಾರಂತ. ಆವಾಗ ರಾಮದೇವರು ಯಾಕೆ ಮಂದಹಾಸವನ್ನು ಬೀರಿದರು ಅಂತಂದರೆ, ವಾದರಾಜರಂತಾರಲ್ಲಿ ಯಾಕೆ ಹಾಗೆ ಮಾಡಿದರು ಅಂದರೆ, ರಾಮದೇವರಿಗೆ ಒಂದು ನೆನಪಾಯಿತು. ಏನಂತು, ಈ ಜೀವಿಯನ್ನು ದೇಹದಿಂದ ಇನ್ನೊಂದು ದೇಹಕ್ಕೆ ಕರೆದುಕೊಂಡು ಹೋಗುವಾಗ ಭಗವಂತನನ್ನು ಒಂದು ಭುಜದಲ್ಲಿ, ಜೀವಿಯನ್ನು ಒಂದು ಭುಜದಲ್ಲಿ ಕರೆದುಕೊಂಡು ಹೋಗುವವನು ಇದೇ ಮುಖ್ಯ ಪ್ರಾಣ. ಅದೇ ರೀತಿಯಲ್ಲಿ ಜೀವಿಯ ಸ್ಥಾನದಲ್ಲಿರ್ತಕ್ಕಂತಹ ಲಕ್ಷ್ಮಣನನ್ನು, ಭಗವಂತನಲ್ಲಿರ್ತಕ್ಕಂತಹ ರಾಮನನ್ನು ಇಬ್ಬರನ್ನೂ ಕೂಡ ಕರೆದುಕೊಂಡು ಹೋಗ್ತಾ ಇದ್ದಾನಲ್ಲ ಈ ಮುಖ್ಯ ಪ್ರಾಣ, ಮೂಲ ರೂಪದಲ್ಲಿ ಮಾಡುವಂತೆಯೇ ಅವತಾರ ರೂಪದಲ್ಲಿ ಮಾಡ್ತಾ ಇದ್ದಾನೆ ಅಂತ ಮಂದಹಾಸವನ್ನು ಬೀರಿದ ನಮ್ಮ ರಾಮಚಂದ್ರ ಅಂತ ವಾದಿರಾಜರು ತೋರಿಸಿಕೊಡ್ತಾರೆ. ಹೀಗೆ ಹನುಮತ ಉದಿತಂ ಪ್ರಾಪ್ತ ಸುಗ್ರೀವ ಸಖ್ಯ, ಹನುಮಂತ ದೇವರು ಹೇಳಿದಂತೆ ಹನುಮನ ಮತವೇ ಹರಿಯ ಮತವಾದ್ದರಿಂದ ಹನುಮ ಯಾವ ಪಕ್ಷದಲ್ಲಿ ಇದ್ದಾನೋ ವಾದಿರಾಜರು ಸರಸಭಾರತಿ ವಿಲಾಸದಲ್ಲಂತಾರೆ. ಹನುಮಂತ ದೇವರು ಇವತ್ತು ಸುಗ್ರೀವನ ಸ್ನೇಹಿತನಾಗಿದ್ದಾನಾದ್ದರಿಂದ ರಾಮದೇವರು ಸುಗ್ರೀವನ ಪಕ್ಷವನ್ನು ವಹಿಸಿದರು. ಇದೇ ಹನುಮಂತ ಮುಂದೆ ಭೀಮನಾದಾಗ ಸುಗ್ರೀವ ಕರ್ಣನಾದ, ಕರ್ಣ ದುರ್ಯೋಧನ ಪಕ್ಷವನ್ನು ವಹಿಸಿದ, ಕೃಷ್ಣ ಕರ್ಣನ ಪಕ್ಷವನ್ನು ವಹಿಸಲಿಲ್ಲ. ಇದೇ ವಾಲಿ ಅರ್ಜುನನಾದ, ಅರ್ಜುನ ಭೀಮನ ಪಕ್ಷವನ್ನು ವಹಿಸಿದ, ಕೃಷ್ಣ ಅರ್ಜುನನ ಪಕ್ಷವನ್ನು ವಹಿಸಿದ. ಅಂದ್ರೆ ಏನಾಯ್ತು ಈಗ? ಭೀಮ ಎಲ್ಲಿದ್ದಾನೋ ಕೃಷ್ಣ ಅಲ್ಲಿದ್ದಾನೆ, ಹನುಮ ಎಲ್ಲಿದ್ದಾನೋ ರಾಮ ಅಲ್ಲಿದ್ದಾನೆ ಅನ್ನುವ ನೀತಿಯನ್ನು ಇದು ನೋಡ್ತಕ್ಕಂಥದ್ದಾಗಿದ್ದೇವೆ. ಆದ್ದರಿಂದ ಹನುಮತ ಉದಿತಂ ಪ್ರಾಪ್ತ ಸುಗ್ರೀವ ಸಖ್ಯ. ಸುಗ್ರೀವ ಕೇಳಿಕೊಂಡ, ತನ್ನ ಕರುಣ ಕಥೆಯನ್ನು ಹೇಳಿಕೊಂಡ. ಸ್ವಾಮಿ, ಹೀಗೆಲ್ಲ ಆಗಿದೆ, ನನಗೆ ಅನ್ಯಾಯ ಆಗಿದೆ, ನನಗೆ ವಾಲಿ ಉಟ್ಟ ಬಟ್ಟೆಯಲ್ಲೇನೆ ಹೊರಗೆ ದಬ್ಬಿಬಿಟ್ಟ, ದೊಡ್ಡ ಅನ್ಯಾಯ ಆಗಿದೆ ನನಗೆ, ನನ್ನ ಹೆಂಡತಿಯನ್ನೂ ಬಲಾತ್ಕಾರದಿಂದ ಕರೆದುಕೊಂಡು ಹೋಗಿದ್ದಾನೆ, ಹೀಗೆಲ್ಲ ಆಗಿದೆ, ನನ್ನ ನನಗೆ ಸ್ನೇಹಿತನಾಗಿ ರಕ್ಷಣೆ ಮಾಡಬೇಕು, ಪ್ರತಿಜ್ಞೆಯನ್ನು ಮಾಡಬೇಕು, ವಾಲಿಯನ್ನು ಸಂಹಾರ ಮಾಡ್ತೇನೆ ಹಾಗೆ ಅಂತ ಖಂಡಿತವಾಗಲೂ ಆಗಬಹುದು ಅಂತ ರಾಮದೇವರು ಆತನ ಕರುಣಾಜನಕವಾದ ಕಥೆಯನ್ನೆಲ್ಲ ಕೇಳಿ ಹನುಮಂತನ ಮಾತಿನಂತೆ ಪ್ರತಿಜ್ಞೆಯನ್ನು ಮಾಡ್ತಾರೆ, ಖಂಡಿತವಾಗಲೂ ವಾಲಿಯನ್ನು ಸಂಹಾರ ಮಾಡ್ತೇನೆ ಅಂತ. ವಾಲಿಯನ್ನು ಸಂಹಾರ ಮಾಡ್ತೇನೆ ಅಂತ ರಾಮದೇವರು ಹೇಳಿದ್ದಾರೆ. ಸುಗ್ರೀವನಿಗೆ ಸ್ವಲ್ಪ ಭಯ. ಏನು ಅಂದರೆ, ವಾಲಿಯ ಪರಾಕ್ರಮ ಅವನಿಗೆ ನೆನೆಸ್ಕೊಂಡ್ರೆ ಭಯ ಆಗುತ್ತದೆ. ಅಂಥ ವಾಲಿಯವನು, ಇಂಥ ವಾಲಿಯನ್ನು ಹೇಗೆ ಸಂಹಾರ ಮಾಡ್ತಾನೆ ರಾಮದೇವರು ಒಂದು ಸ್ವಲ್ಪ ಅವನಿಗೆ ಪ್ರಶ್ನೆ ಮೂಡಿತು. ಪ್ರಶ್ನೆ ಮೂಡಿದಾಗ ಸುಗ್ರೀವ ಅಂತಾನೆ, ಸ್ವಾಮಿ ಒಂದು ಪ್ರಾರ್ಥನೆ ಇದೆ ನಂದು. ಏನು ಪ್ರಾರ್ಥನೆ? ವಾಲಿ ದುಂದುಭಿ ಅನ್ನುವ ಅಸುರನನ್ನು ಸಂಹಾರ ಮಾಡಿದ್ದ. ಆ ದುಂದುಭಿ ಅನ್ನುವ ಅಸುರ ಮೊದಲು ಸಮುದ್ರ ರಾಜನ ಹತ್ರ ಹೋಗ್ತಾನೆ. ಸಮುದ್ರ ರಾಜ ಹಿಮ ಹಿಮಾಲಯ ಪರ್ವತದ ಹತ್ರ ಕಳಿಸ್ತಾನೆ. ಹಿಮಾಲಯ ಪರ್ವತ ನನ್ನ ಹತ್ರ ನೀನು ಯುದ್ಧ ಮಾಡಬೇಡ, ವಾಲಿ ಹತ್ರ ಯುದ್ಧ ಮಾಡು ಅಂತಾನೆ. ವಾಲಿ ಹತ್ರ ಬಂದಾಗ ಲೀಲಾಚಾಲವಾಗಿ ವಾಲಿಯ ದುಂದುಭಿಯನ್ನು ಸಂಹಾರ ಮಾಡಿದ್ದಾನೆ. ಅವನ ದೇಹ ಇಲ್ಲಿ ಬಿದ್ದಿದೆ. ಅವನು ಭಯಂಕರವಾದ ದೇಹವನ್ನದ್ದು, ಅದನ್ನು ಮುಟ್ಟಕ್ಕೂ ಆಗಲ್ಲ ಯಾರಿಂದಲೂ ಕೂಡ. ಅದನ್ನು ನೀನು ಜರುಗಿಸುವುದಾದರೆ, ಸ್ವಲ್ಪ ಜರುಗಿಸುವುದಾದರೆ ನೀನು ವಾಲಿಯನ್ನು ಸಂಹಾರ ಮಾಡಬಹುದು ಅಂತ ನಂಬುತ್ತೇನೆ ನಾನು ಅಂತ ಸ್ವಲ್ಪ ಪ್ರಾರ್ಥನೆಯನ್ನು ಸಲ್ಲಿಸಿದ ಸುಗ್ರೀವ. ರಾಮದೇವರೇನು ಮಾಡಿದರು, ತನ್ನ ಕೊನೆಯ ಉಗುರಿನಿಂದ, ಬೆರಳಿನ ಕಾಲು ಬೆರಳಿನ ಕೊನೆಯ ಉಗುರಿಂದ ಸ್ವಲ್ಪ ಹಿಂಗೆ ಸ್ಪರ್ಶ ಮಾಡಿದರಷ್ಟೆ. ಮಾಡಿದ್ದಕ್ಕೇನೆ ಅನೇಕ ಯೋಜನೆಗಟ್ಟಲೆ ದೂರದಲ್ಲಿ ಹೋಗಿ ಅದು ಬಿದ್ದು ಕೆಳಗೆ ಪಾತಾಳ ಲೋಕದವರೆಗೂ ಹೋಗಿ ಅಲ್ಲಿರ್ತಕ್ಕಂಥ ಅಸುರರನ್ನೂ ಕೂಡ ಆ ದೇಹ ಸಂಹಾರ ಮಾಡಿ ಬೀಳ್ತಕ್ಕಂಥದ್ದಾಯಿತು. ವದರಾಜರಂತಾರೆ, ಅಲ್ಲರೀ ಆ ದೇಹದಲ್ಲಿ ರಕ್ತ ಇಲ್ಲ, ಮಾಂಸ ಇಲ್ಲ, ಏನೂ ಇಲ್ಲ, ಎಷ್ಟೋ ವರ್ಷಗಳಾಗಿ ಹೋಗಿದೆ, ಬಿದ್ದೋಗಿದೆ, ಸವ ಸವಕಲಾಗಿದೆ ಆ ದೇಹ. ಬರೇ ಮೂಳೆಯಿಂದ ಕೂಡಿರತಕ್ಕಂತಹ ಆ ದೇಹ ಪಾತಾಳ ಲೋಕದವರೆಗೂ ಹೋಗಿ, ಯಾಕಂದರೆ ವೇಟ್ ಇಲ್ಲಲ್ಲ, ಸೈನ್ಸ್ ನೋಡಿ ಇಲ್ಲಿ ಈಗ ಅದರಲ್ಲಿ ಏನಿಲ್ಲ, ವೇಟ್ ಇಲ್ಲ, ಮಾಸಿಲ್ಲ, ಅಂಥ ದೇಹ ಪಾತಾಳ ಲೋಕದವರೆಗೂ ಭೂಮಿಯನ್ನು ಭೇದಿಸಿಕೊಂಡು ಹೋಗುವುದಕ್ಕೆ ಸಾಧ್ಯವಾಗಿನಾದರೂ ಭೂಮಿಯನ್ನು ಭೇದಿಸಿ, ಪಾತಾಳ ಅಂದರೆ ಎಲ್ಲಿದೆ ಅದು? ಅತಲ ಸುತಲ ವಿತಲ ತಲಾತಲ ರಸಾತಲ ಪಾತಾಳ, ಕೆಳಗಿನ ಲೋಕದವರೆಗೂ ಆ ದೇಹ ಹೋಗಿ ಅಲ್ಲಿರ್ತಕ್ಕಂಥ ದೈತ್ಯರನ್ನು ಸಂಹಾರ ಮಾಡಿ ಇದೆಲ್ಲ ಹೇಗೆ ಸಾಧ್ಯ? ವಾದಿರಾಜರಂದರು, ಅದು ಆ ದೇಹದಿಂದ ಆಗಿದ್ದಲ್ಲ, ರಾಮದೇವರ ಕಾಲಿನ ಸ್ಪರ್ಶದಿಂದ ಆಗಿದ್ದು. ಯಾಕೆ? ರಾಮದೇವರೇ ವಾಮನ, ಅವನೇ ತ್ರಿವಿಕ್ರಮನಾಗಿ ಪಾದಸ್ಪರ್ಶವನ್ನು ಮಾಡಿದಾಗ ಬ್ರಹ್ಮಾಂಡ ಕಟಾಹವೇ ಭೇದಿಸಿಕೊಂಡು ಬಂತು ಅಂತ ನಾವು ಪುರಾಣದಲ್ಲಿ ಕೇಳ್ತಾ ಇದ್ದೇವೆ. ಈ ರಾಮದೇವರ ಪಾದದ ಉಗುರಿನ ಬಲದಿಂದ ಅವನ ಆ ದೇಹಕ್ಕೆ ಆ ಸಾಮರ್ಥ್ಯ ಬಂತೆ ಹೊರತು ಇಲ್ಲದಿದ್ದರೆ ಸ್ವಾಭಾವಿಕವಾಗದ ಆಯಿತು ಅಂತ ಅಂದುಕೊಳ್ಳಬೇಡಿ ಅಂತ ರಾಜರಂತಾರೆ. ಆಯಿತು, ಹ್ಮ್ ಸ್ವಲ್ಪ ಅವನಿಗೆ ಸಮಾಧಾನ ಆಯಿತು. ಸಪ್ತಚ್ಛಿತ್ವಾ ಅಥ ತಾಲಾನ್ ವಿಧಿವರ ಬಲಿನೋ ವಾಲಿಭಿತ್ ಸೂರ್ಯಸೂನುಂ. ಇದಾದ ಮೇಲೆ ಏನಾಯಿತು? ಹ್ಮ್ ಅನಂತರದಲ್ಲಿ, ಅಂದರೆ ಅನಂತರ ಅಂತನ್ನುವ ಒಂದು ಹಿನ್ನೆಲೆಯಲ್ಲಿ ಅನಂತರ ಅಂತ ರಾಯರು ಹೇಳ್ತಾ ಇದ್ದಾರೆ ಅಂದರೆ ಹಿಂದೆ ಒಂದು ಆಯಿತು ಕಥೆ, ಯಾವುದು? ದುಂದುಭಿಯ ಆ ದೇಹದ ಒಂದು ಕಥೆ ಆಯಿತು ಅಂತ. ಆ ಕಥೆಯ ಅನಂತರದಲ್ಲಿ ಅಂತ ಇಟ್ಕೊಳ್ಬೇಕು. ಅನಂತರದಲ್ಲಿ ವಿಧಿವರ ಬಲಿನಃ, ಅಲ್ಲೇನಾಗಿದೆ, ಬ್ರಹ್ಮದೇವರ ವರದಿಂದ ಕೊಬ್ಬಿರ್ತಕ್ಕಂತಹ ಏಳು ದೈತ್ಯರು, ಅವರು ಯಾರೂ ನಮಗೆ ಡಿಸ್ಟರ್ಬ್ ಮಾಡಬಾರದು ಅಂತ ಮರದ ರೂಪವನ್ನು ಸ್ವೀಕಾರ ಮಾಡಿದ್ರು. ತಾಲಾವೃಕ್ಷದ ಒಂದು ರೂಪವನ್ನು ಸ್ವೀಕಾರ ಮಾಡಿ ಒಂದೊಂದು ಒಂದೊಂದು ದಿಕ್ಕಿನಲ್ಲಿತ್ತು. ಒಂದು ಮರ ಇಲ್ಲಿದ್ದರೆ ಇನ್ನೊಂದು ಮರ ಅಲ್ಲಿತ್ತು, ಇನ್ನೊಂದು ಮರ ಅಲ್ಲಿತ್ತು, ಹಾಗೆ. ಹ್ಮ್ ಸ್ವಲ್ಪ ಈಗ ಸುಗ್ರೀವನಿಗೆ ಇನ್ನೂ ಒಂದು ಸ್ವಲ್ಪ ಇನ್ನೂ ಡೌಟ್ ಇದೆ ಆತನಿಗೆ. ಭಯದಿಂದ ಕೇಳ್ತಾನೆ ಈಗ. ರಾಮದೇವರಲ್ಲಿ ಭಯ ಇದೆ, ಏನಂದುಕೊಳ್ತಾನೋ ಏನೋ ರಾಮ ಅಂತ ಭಯ ಇದೆ. ಮಾತುಗಳನ್ನು ನಡಗಿಸಿದ ಅಂತಾರೆ ವಾದಿರಾಜರು. ನಡಗಿಸಿಕೊಂಡು ಕೇಳ್ತಾ ಇದ್ದಾನಂತೆ, ಸ್ವಾಮಿ ಇನ್ನ ಒಂದಿದೆ, ಈ ಏಳು ತಾಲಾವೃಕ್ಷಗಳಿದೆಯಲ್ಲ, ಇದರ ಎಲೆಗಳನ್ನು ಮಾತ್ರ ಅಲ್ಲಾಡಿಸುವುದಕ್ಕೆ ವಾಲಿಗೆ ಸಾಧ್ಯವಾಗಿತ್ತು, ಈ ಮರವನ್ನು ಅಲ್ಲಾಡಿಸುವುದಕ್ಕಾಗಲಿಲ್ಲ ಆತನಿಗೂ ಕೂಡ. ಈ ಮರವನ್ನೇನಾದರೂ ನೀನು ಛೇದಿಸುವುದಾದರೆ ನಿನ್ನ ಬಲವನ್ನು ನಾನು ಒಪ್ಪಿಕೊಳ್ಳುತ್ತೇನೆ, ವಾಲಿಯನ್ನು ಸಂಹಾರ ಮಾಡ್ತೀಯ ಅಂತ ನಾನು ಒಪ್ಪಿಕೊಳ್ಳುತ್ತೇನೆ ಹಾಗೆ ಅಂತಂದ. ರಾಮದೇವರೆಂದರು ಧಾರಾಳವಾಗಿ ಎಂದರು. ಒಂದು ಬಾಣವನ್ನು ಹೂಡಿದರು ರಾಮಚಂದ್ರ ದೇವರಂತಾರೆ, ಸಪ್ತಚ್ಛಿತ್ವಾಥ ತಾಲಾನ್ ವಿಧಿವರ ಬಲಿನೋ ವಾಲಿಭಿತ್ ಸೂರ್ಯ ಸೂನುಂ.
ಬಾಣವನ್ನು ಪ್ರಯೋಗ ಮಾಡಿದಾಗ ಏಕಕಾಲದಲ್ಲಿ ಆಯಿತಾ ಆ ಅಷ್ಟೂ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಕಡೆಯಲ್ಲಿರ್ತಕ್ಕಂತಹ ತಾಲವೃಕ್ಷಗಳನ್ನು ಏಕಕಾಲದಲ್ಲಿ ಆ ಬಾಣ ಅವುಗಳನ್ನೆಲ್ಲವನ್ನೂ ಕೂಡ ಛೇದನ ಮಾಡುತ್ತಾ ಪಾತಾಳ ಲೋಕಕ್ಕೆ ಹೋಗಿ ಆಯಿತಾ ಅಲ್ಲಿರ್ತಕ್ಕಂತಹ ಕುಮುದ ಅನ್ನುವ ಅಸುರರನ್ನು ಕೂಡ ಸಂಹಾರ ಮಾಡಿ ಮತ್ತೆ ಆ ಬಾಣ ಬಂದು ರಾಮದೇವರ ಬತ್ತಳಕೆಯಲ್ಲಿ ಕುಳಿತುಕೊಂಡಂತು. ಆಶ್ಚರ್ಯ ಆಗಿಬಿಡುತ್ತಿನ್ನ. ರಾಮದೇವರು ಖಂಡಿತವಾಗಲೂ ಈ ಕಾರ್ಯ ಮಾಡ್ತಾರೆ ಅಂತ ಸಿದ್ಧವಾಯಿತು ಸುಗ್ರೀವನಿಗೆ. ಅಲ್ಪಬುದ್ಧಿ ಅಂತಾರೆ, ರಾಮದೇವರ ವಿಷಯದಲ್ಲಿ ಸಂಶಯ ಮಾಡುವುದುಂಟ? ಆದರೂ ಕೂಡ ಸುಗ್ರೀವ ಹೀಗೆ ಮಾಡಿದ, ಆಗಬಹುದು ಅಂತ ರಾಮದೇವರು ವಾಲಿಯನ್ನು ಸಂಹಾರ ಮಾಡೋಣ ಅಂತಂದರು. ವಾಲಿಯನ್ನು ಸಂಹಾರ ಮಾಡುವಾಗಲೂ ಕೂಡ ರಾಮದೇವರು ಎಂಥ ಲೋಕನೀತಿಯನ್ನು ತೋರಿಸ್ತಾರೆ ನಿಜವಾಗಲೂ. ಅವರಂತಾರೆ, ಸಪ್ತಚ್ಚಿಚ್ಛಿತ್ವಾಥ ತಾಲಾನ್ ವಿಧಿವರ ಬಲಿನೋ ವಾಲಿ ಭಿತ್ ಸೂರ್ಯ ಸೂನುಂ. ವಾಲಿ ಭಿತ್ ಅನ್ನುವ ಕಾ ಒಂದು ಶ್ಲೋಕ ಒಂದು ಪದದಲ್ಲಿ ಏನೇ ರಾಯರಂತಾರೆ, ವಾಲಿಯನ್ನು ಸಂಹಾರ ಮಾಡಿದ ಅನ್ನುವ ಕಾಲದಲ್ಲಿ ಏನು ನಡೀತು ಕಥೆ? ಸುಗ್ರೀವನಿಗೆ ಹೇಳ್ತಾರೆ ಹೋಗು ಯುದ್ಧಕ್ಕೆ ಅಂತ. ವಾಲಿ ಮತ್ತು ಸುಗ್ರೀವರು ಯುದ್ಧ ಮಾಡ್ತಾರೆ. ರಾಮದೇವರು ಮೊಟ್ಟ ಮೊದಲು ಯುದ್ಧ ಮಾಡುವಾಗ ಯಾವ ಬಾಣವನ್ನು ಹೂಡಲ್ಲ, ವಾಲಿಯನ್ನು ಸಂಹಾರ ಮಾಡಲ್ಲ. ಯಾಕೆ ಅಂತ ಆಂತರಿಕವಾಗಿ ಒಂದು ಪ್ರಶ್ನೆಯನ್ನು ಮಾಡಿಕೊಂಡಾಗ ರಾಮದೇವರು ಏನು ಮಾಡಿದರು, ಸುಗ್ರೀವನಿಗೆ ಹೇಳ್ತಾರೆ, ಇಲ್ಲಪ್ಪ ನನಗೆ ಗೊತ್ತಾಗಲಿಲ್ಲ, ಇಬ್ಬರು ಟ್ವಿನ್ಸ್ ನೀವು, ಯಾಕಂದರೆ ಏಕಕಾಲದಲ್ಲಿ ಹುಟ್ಟಿದವರು, ಅವಳಿ ಜವಳಿ ಯುಗಪತ್ತು ಅಂತ ಹೇಳಿದ್ರಲ್ಲ ಸೂರ್ಯ ಮತ್ತು ಇಂದ್ರ, ಆದ್ದರಿಂದ ಮತ್ತೆ ನನಗೆ ಗೊತ್ತಾಗಲಿಲ್ಲ ಯಾರು ವಾಲಿ ಯಾರು ಸುಗ್ರೀವ, ಯಾರನ್ನೋ ಕೊಂದುಬಿಟ್ರೆ ಏನು ಮಾಡಲಿ ಅಂತ ಲೋಕಕ್ಕೆ ತೋರಿಸಿಕೊಂಡ. ಆದರೆ ನಿಜವಾಗಲೂ ಏನಿತ್ತು ಆತನ ಭಾವ, ರಾಮದೇವರ ಭಾವ ಅಂತ ಶ್ರೀಮದ್ ಆಚಾರ್ಯರು ತೋರಿಸಿಕೊಡ್ತಾರೆ. ಅಣ್ಣ ತಮ್ಮಂದಿರು ಯಾವುದೋ ಒಂದು ಕಾಲದಲ್ಲಿ ದ್ವೇಷ ಮಾಡಿದ್ದರೂ ಕೂಡ ಒಂದು ಹಂತದಲ್ಲಿ ಮತ್ತೆ ಪ್ರೀತಿಯಿಂದ ಒಂದಾಗಬಹುದು. ಅಣ್ಣ ತಮ್ಮಂದಿರಲ್ಲಿ ಯಾವ ಕಾರಣಕ್ಕೂ ಈ ತರಹದ ಒಂದು ಭೇದವನ್ನು ಮಾಡಬಾರದು, ಇಬ್ಬರು ಒಂದಾಗಲಿ ಅಂತ ನೋಡಿದ ರಾಮಚಂದ್ರ ಲೋಕನೀತಿಯನ್ನು ತೋರಿಸಿಕೊಟ್ಟ. ಆದರೂ ಅವರೇನು ಆಗಲಿಲ್ಲ. ಈಗ ರಾಮದೇವರು ಏನು ಮಾಡಿದರು, ಹನುಮಂತ ದೇವರಿಗೆ ಹೇಳಿದರು, ಒಂದು ಗಜಪುಷ್ಪ ಮಾಲೆಯನ್ನು ಸುಗ್ರೀವನ ಕೊರಳಿನಲ್ಲಿ ಹಾಕು, ನನಗೆ ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತದೆ. ಹನುಮಂತ ಹಾಕಿದ ಮೇಲೆ ಮುಗಿದು ಹೋಯ್ತಲ್ಲ ಅಲ್ಲಿಗೆ. ಆದ್ದರಿಂದ ಹನುಮಂತನಿಗೆ, ಯಾಕಂದ್ರೆ ಅವನು ಹಾಕಿದ ಅಂದರೆ ಜೀವ ಬಂತು ಅಂತ ಅರ್ಥ, ಸುಗ್ರೀವ ಉಳಿತಾನೆ ವಾಲಿ ಹೋಗ್ತಾನೆ ಅಂತ. ಹಾಕಿದ ವಾಲಿಯನ್ನು ರಾಮದೇವರು ವಾಲಿಭಿತ್ ಸಂಹಾರ ಮಾಡಿಯೇ ಬಿಟ್ಟರು ತೆರೆಮೆರೆಯಲ್ಲಿ. ಯಾಕೆ ತೆರೆಮೆರೆಯಲ್ಲೇ ಮಾಡಿದರು? ವಾಲಿಗೇನಾದರೂ ನೋಡಿಕೊಂಡೇ ಮಾಡಿದ್ರೆ ಶರಣಾಗತನಾಗಿ ಬಿಡ್ತಿದ್ದ. ಶರಣಾಗತನಾಗಿದ್ದರೆ ವಾಲಿ, ಯಾ ರಾಮದೇವರ ಒಂದು ಪ್ರತಿಜ್ಞೆ ಇದೆ, ಅದು ಕ್ಷತ್ರಿಯರಿಗೆ ಒಂದು ಪ್ರತಿಜ್ಞೆ, ಯಾರು ಶರಣಾಗತನಾಗ್ತಾರೋ ಅವರನ್ನು ರಕ್ಷಣೆ ಮಾಡ್ತೇನೆ ಅಂತ. ವಾಲಿ ಶರಣಾಗತನಾದರೆ ರಕ್ಷಣೆ ಮಾಡಬೇಕು, ಮುಂದೆ ಕಾರ್ಯ ನಡೆಯಲ್ಲ. ಆದ್ದರಿಂದ ಏನು ಮಾಡಿದರು, ವಾಲಿಯನ್ನು ರಾಮದೇವರು ಸಂಹಾರ ಮಾಡತಕ್ಕಂಥವರಾದರು. ಬಂದ ಪ್ರಾರ್ಥನೆ ಮಾಡಿದ, ವಾಲಿಗೆ ಅನುಗ್ರಹವನ್ನು ಮಾಡ್ತಾನೆ ರಾಮಚಂದ್ರ. ಆತನೇ ಮುಂದೆ ಅರ್ಜುನನಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ ಅಂತ ಮುಂದೆ ಮಹಾಭಾರತದಲ್ಲಿ ಕೇಳ್ತೇವೆ. ವಾಲಿಭಿತ್ ಸೂರ್ಯಸೂನುಂ ರಾಜ್ಯಪಾಲಂ ಕುರುವಾಣು, ಆತನಿಗೆ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿದರು ಸುಗ್ರೀವನಿಗೆ. ಪಟ್ಟಾಭಿಷೇಕವನ್ನು ಮಾಡಿದ ಮೇಲೆ ಸಮವತು ನಿವಸತ್ ಮಾಲ್ಯವತ್ ಕಂದರೇ ಸೌ, ಆ ಮಾಲ್ಯವಂತ ಪರ್ವತದಲ್ಲಿ ಇನ್ನೇನು ವರ್ಷ ಋತು ಬಂತು.
ವರ್ಷಾಕಾಲ ಸಮೀಪವಾಗ್ತಕ್ಕಂಥದ್ದಾಗಿದೆ ಅಂತ ಆ ಮಾಲ್ಯವಂತ ಪರ್ವತದಲ್ಲಿ ರಾಮದೇವರು ಕೆಲವು ದಿನಗಳ ಕಾಲ ವಾಸ ಮಾಡತಕ್ಕಂಥವರಾದರು. ಎಷ್ಟು ದಿನ ವಾಸ ಮಾಡಿದರು, ಏನು ಕಥೆ ಅಂತನ್ನುವುದು, ಯಾಕಲ್ಲಿ ವಾಸ ಮಾಡಿದರು ಅನ್ನುವ ಕಥೆಯನ್ನು, ಮುಂದೆ ಆ ವಾಸ ಮಾಡಿದ ಮೇಲೆ ಏನೇನು ಕಥೆಗಳು ಜರುಗಿತು, ಹನುಮಂತ ದೇವರು ಮುಂದಿನ ಭಾಗ ಇದೆಯಲ್ಲ, ಈ ರಾಮಚಾರಿತ್ರ ಮಂಜರಿಯ ಮುಂದಿನ ಭಾಗ ಸುಂದರಕಾಂಡದ ಕಥೆಯನ್ನು ನಿರೂಪಣೆ ಮಾಡತಕ್ಕಂಥದ್ದಾಗತ್ತೆ. ಆ ಕಥಾಭಾಗ ಅತ್ಯದ್ಭುತವಾದದ್ದು, ರೋಮಾಂಚನವಾದದ್ದು. ಆದ್ದರಿಂದ ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.